ಸರಿಗಮಪ ಮೂಲಕ ಫೇಮಸ್ ಆದಂತಹ ಸುಹಾನಾ ಸೈಯದ್ ಅವರು ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಅದು ಸಿಂಪಲ್ ಆಗಿ. ಹೌದು, ಇವತ್ತು ಶುಕ್ರವಾರ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿರುವಂತಹ ಸುಹಾನಾ ಅವರು ನಿತಿನ್ ಎಂಬ ಒಂದು ಹೆಸರಿನ ರಂಗಭೂಮಿ ಕಲಾವಿದನನ್ನ ಮದುವೆಯಾಗಿದ್ದಾರೆ. 16 ವರ್ಷಗಳಿಂದ ಪ್ರೀತಿಯನ್ನ ಸಹ ಮಾಡ್ತಾ ಇದ್ರು. ಕುವೆಂಪು ಅವರ ಮಂತ್ರ ಮಾಂಗಲ್ಯದ ಆಶಯದಂತೆ ಸುಹಾನಾ ಅವರು ನಿತಿನ್ ಅವರೊಟ್ಟಿಗೆ ಸಪ್ತಪದಿ ತುಳಿದಿದ್ದಾರೆ. ಬೆಂಗಳೂರು ಹೊರವಲಯ ಕನಕಪುರ ರಸ್ತೆಯ ಖಾಸಗಿ ರೆಸಾರ್ಟ್ ನಲ್ಲಿ ಮಂತ್ರ ಮಾಂಗಲ್ಯ ವಿವಾಹ ಜರುಗಿದೆ. ವಧು ಮತ್ತು ವರ ಕಡೆಯವರು ಮಾತ್ರ, ಮತ್ತೆ ಬಂಧು ಮಿತ್ರರು, ಕೆಲವು ಆಪ್ತರು, ಸ್ನೇಹಿತರು ಕೂಡ ಈ ಒಂದು ಮದುವೆಗೆ ಬಂದಿದ್ದಾರೆ. ಸುಹಾನಾ ಅವರು ಸರಿಗಮಪ ಮೂಲಕ ತುಂಬಾನೇ ಫೇಮಸ್ ಆಗಿದ್ರು. ಮತ್ತೆ ಸಖತ್ತಾಗಿ ಹಾಡನ್ನ ಆಡ್ತಾರೆ, ಮತ್ತೆ ಸಾಕಷ್ಟು ಸ್ಟೇಜ್ ಪ್ರೋಗ್ರಾಮ್ ಗಳನ್ನು ಸಹ ನೀಡ್ತಾರೆ. ಇನ್ನ ನಿತಿನ್ ಅವರ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರು ರಂಗಭೂಮಿ ಕಲಾವಿದರು, ಸಾಕಷ್ಟು ನಾಟಕಗಳನ್ನ ಮಾಡಿದ್ದಾರೆ. ರಂಗಭೂಮಿ ಅಂದ್ರೆ ನಿತಿನ್ ಅವರಿಗೆ ತುಂಬಾನೇ ಇಷ್ಟ. ಹೀಗಾಗಿ ಅವರು ಸಕ್ರಿಯರಾಗಿ ನಡೆಸ್ತಾ ಇದ್ದಾರೆ. ಜೊತೆಗೆ ಬೇರೆ ಖಾಸಗಿ ಕೆಲಸವನ್ನು ಸಹ ಮಾಡ್ತಾ ಇದ್ದಾರೆ. Suhana Syed ಮತ್ತೆ ನಿತಿನ್ ಅವರ ಜೋಡಿ ತುಂಬಾನೇ ಸೂಪರ್ ಅಂತಾನೆ ಹೇಳ್ಬೋದು. ಲವ್ ಮಾಡಿ ಮದುವೆ ಆಗಿದ್ದಾರೆ. ಕುಟುಂಬಸ್ಥರು ಈ ಒಂದು ಮದುವೆಗೆ, ಈ ಒಂದು ಜೋಡಿಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟು ಇವತ್ತು ಮಾಂಗಲ್ಯ ಧಾರಣೆ, ಅದು ಕುವೆಂಪು ಅವರ ಒಂದು ರೀತಿಯಲ್ಲಿ.